Audio Jungle. Audio Jungle. Mysuru ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕೆಂಚನಹಳ್ಳಿ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಪರಿಶೀಲನೆ. ಶಾಸಕ ಡಿ ರವಿಶಂಕರ್. ಸಾಲಿಗ್ರಾಮ ತಾಲ್ಲೂಕಿನ ಬೇರ್ಯ ಸಮೀಪದ ಕೆಂಚನಹಳ್ಳಿ ಗ್ರಾಮದಲ್ಲಿ ಬಾಚಹಳ್ಳಿ ಕೆಂಚನಹಳ್ಳಿ ಸಂಪರ್ಕ ರಸ್ತೆ ಅಭಿವೃದ್ಧಿ ಬಗ್ಗೆ ಮಾಹಿತಿ ನೀಡಿ ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ಸಕಾಲದಲ್ಲಿ ರೈತರಿಗೆ ಬಿತ್ತನೆ ಬೀಜ, ರಸಗೊಬ್ಬರವನ್ನು ಒದಗಿಸುತ್ತಿದೆ. ಈಗಾಗಲೇ ನಾಲೆಗಳಿಗೆ ನೀರು ಹರಿಸಲು ಕೆಆರ್ ನಗರ ಮತ್ತು ಸಾಲಿಗ್ರಾಮ ಅವಳಿ ತಾಲ್ಲೂಕುಗಳ ನೀರಾವರಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಕೆಂಚನಹಳ್ಳಿ, ಬಾಚಹಳ್ಳಿ ಗೇರದಡ ರಸ್ತೆಗಳ ಅಭಿವೃದ್ಧಿ ಮಾಡಲು 2 ಕೋಟಿ ಅನುದಾನ ನೀಡಲಾಗಿದೆ ಎಂದರು. ಅಭಿವೃದ್ಧಿಗೆ ಅನುದಾನ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಎಲ್ಲಾ ಸಚಿವರಿಗೆ ಮೊದಲು ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಶಾಸಕ ರವಿಶಂಕರ್ ತಿಳಿಸಿದರು. ಸಾಲಿಗ್ರಾಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಉದಯ್ ಶಂಕರ್, ಪಿಡಿಒ ಪ್ರತಾಪ್, ಗುತ್ತಿಗೆದಾರ ಗಳಿಗೆಕೆರೆ ತೋಟಪ್ಪನಾಯಕ, ಸಣ್ಣಲಿಂಗೇಗೌಡ, ಯತಿರಾಜ್, ಸುಮಿತ್ರ ಕೃಷ್ಣಗೌಡ, ಜಯಪ್ಪ, ರವಿ, ಹರೀಶ್, ಕೃಷ್ಣಗೌಡ, ಬಾಚಳ್ಳಿ ಹರೀಶ್, ಪುಟ್ಟಸ್ವಾಮಿ, ಸ್ವರೂಪ ಚಂದ್ರಹಾಸ, ಸಿಆರ್ಪಿ ರಮೇಶ್, ಸೀನಾ ವೆಂಕಟೇಶ್, ನರಸಿಂಹನಾಯಕ, ಮುದುಗುಪ್ಪೆ ಮಾದೇವ್, ಹೊಸೂರು ಕಾಂತ, ಕೆಬಿ ಜಗದೀಶ್, ಸಚಿನ್ ಮೇಲೂರು, ಮಧು ಸೇರಿದಂತೆ ಇನ್ನಿತರರು ಇದ್ದರು. News public CCTV Mysuru.
ಅವರು ನಮ್ಮ ರೈತರಿಗೆ ಯಾವ ಸಂದರ್ಭದಲ್ಲಿ ಏನು ಅಗತ್ಯತೆ ಇದೆ, ರಸಗೊಬ್ಬರ ವಿತರಣೆ ಇರ್ಬೋದು, ಜೊತೆಗೆ ನೀರಿನ ಬಿಡುವಂಥ ಸಂದರ್ಭ ಇರ್ಬೋದು, ಎಲ್ಲವನ್ನು ಕೂಡ ಬಿತ್ತನೆ ಬೀಜ ಇರ್ಬೋದು, ಎಲ್ಲವನ್ನು ಕೂಡ ಅವ್ರಿಗೆ ಯಾವ ಸಂದರ್ಭದಲ್ಲಿ ಅವಶ್ಯಕತೆ ಇದೆ ಆ ಸಂದರ್ಭಕ್ಕೆ ಅನುಗುಣವಾಗಿ ಎಲ್ಲವನ್ನು ಪೂರೈಸುವಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ. ಅದರ ಪ್ರತಿನಿಧಿಯಾಗಿ ನಾನು ನನ್ನ ಕ್ಷೇತ್ರದ ಸಮಸ್ತ ರೈತರ ಹಿತವನ್ನು ಕಾಪಾಡುವಂಥದ್ದು ನನ್ನ ಜವಾಬ್ದಾರಿ ಇದೆ. ವರುಣನ ಕೃಪೆ ಕೂಡ ಭಾಳ ನಮ್ಮ ಮೇಲೆ ಇದೆ. ಈ ಬಾರಿ ಕೂಡ ಉತ್ತಮವಾದ ರೀತಿಯಲ್ಲಿ ಮಳೆ ಆಗುತ್ತೆ ಅಂತೇಳಿ ಈಗ ಹವಾಮಾನ ಇಲಾಖೆಯವರು ಕೊಟ್ಟಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಪ್ರಮಾಣ ಏರಿಕೆಯಾಗಿರ್ತಕ್ಕಂಥದ್ದು, ಜೊತೆಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಹಾರಂಗಿಯ ಜಲಾಶಯ ಕೂಡ ನೀರಿನ ಪ್ರಮಾಣ ಹೆಚ್ಚಾಗಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀರಾ. ಈ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ 1 ಕೋಟಿ ಅನುದಾನದಲ್ಲಿ ಈಗಾಗಲೇ ಅದು ಶಂಕುಸ್ಥಾಪನೆಯನ್ನು ಆಗಿದೆ. ಅದರ ಕಾಮಗಾರಿಯನ್ನು ಇವತ್ತು ಪ್ರಾರಂಭ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಇವತ್ತು ನಾನು ಆಗಮಿಸಿದ್ದೇನೆ. ಇವತ್ತು ಬಂದಂಥ ಸಂದರ್ಭದಲ್ಲಿ.